ಇನ್ನು ಗುರುಜಿ, ಇವತ್ತಿನ ದಿನದ ಹನ್ನೆರಡು ರಾಶಿಗಳ ದಿನ ಭವಿಷ್ಯದ ಬಗ್ಗೆ ತಿಳಿಸ್ಕೊಡಿ.
ಸರ್ವೇ ಸಾಮಾನ್ಯವಾಗಿ ರಾಶಿ ನಕ್ಷತ್ರಗಳು ಅಂತ ಬಂದಾಗ ಈ ದಿನದ ವಿಶೇಷತೆ ನವಮಿ ತಿಥಿ ಜ್ಯೇಷ್ಠ ನಕ್ಷತ್ರ ಶನಿವಾರ. ಶನಿವಾರ ನವಮಿ ತಿಥಿ ಜ್ಯೇಷ್ಠ ನಕ್ಷತ್ರ, ವಿಶೇಷವಾದ ಜ್ಯೇಷ್ಠ ನಕ್ಷತ್ರ ಹನ್ನೆರಡು ರಾಶಿ ನಕ್ಷತ್ರಗಳಲ್ಲಿ ಮತ್ತು ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ಜ್ಯೇಷ್ಠ ನಕ್ಷತ್ರನೂ ಕೂಡ ಸ್ವಲ್ಪ ನಷ್ಟ ಪ್ರಾಪ್ತಿಯನ್ನು ತೋರಿಸುವಂಥದ್ದು. ಆದ್ರೂ ಜ್ಯೇಷ್ಠ ನಕ್ಷತ್ರದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ಖಂಡಿತವಾಗಲೂ ಕೂಡ ಲಭಿಸುತ್ತೆ. ಆಗಿನ ಈಗಿನ ಈ ದಿನದ ಹನ್ನೆರಡು ರಾಶಿಗಳಲ್ಲಿ ಪ್ರಥಮವಾಗಿ ಮೇಷರಾಶಿಯವರಿಗೆ ಫಲಾಫಲಗಳು ಹೇಗಿರ್ತವೆ? ಮೇಷರಾಶಿಯವರಿಗೆ ಅಂದುಕೊಂಡದ್ದೆಲ್ಲನೂ ಕೂಡ ಸಕ್ಸಸ್ ಆಗುವಂತಹ ದಿನ ಮತ್ತು ಸ್ನೇಹಿತರಿಂದನೂ ಕೂಡ ನಷ್ಟ ಪ್ರಾಪ್ತಿ. ಅಂದ್ಕೊಂಡಿದ್ದು ಸಕ್ಸಸ್ ಆದ್ರೂ ಕೂಡ ಯಾರು ನಿಮಗೆ ಹಿತೈಷಿಗಳು ಅನ್ನುವಂಥದ್ದು ಇರ್ತಾರೋ ಅವರಿಂದನೇ ನಿಮಗೆ ಮಾನಾಪಮಾನಗಳಾಗಿರ್ಬೋದು, ಅಥವಾ ನೀವು ಯಾರನ್ನ ನಂಬ್ಕೊಂಡು ಹೋಗ್ತೀರೋ ಅವರಿಂದನೇ ನಿಮಗೆ ಕೆಡುಕು ಆಗುವಂಥದ್ದು. ಬೇರೆಯವರೊಂದು ಅಂದರೆ ಗೊತ್ತಿಲ್ಲದೆ ಇರೋವ್ರ ಜಾಗದಲ್ಲಿ ಹೋಗಿ ಒಂದು ವ್ಯವಹಾರ ಮಾಡಿದ್ರೆ ನಿಮಗೆ ಸಾಧಾರಣವಾಗಿ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಕೆಲವ್ರಿಗೆ ಅನುಭವಗಳಾಗಿರ್ತದೆ. ಸ್ವಂತದವರಿಂದನೇ ನಿಮ್ಗೆ ಏನಾಗ್ತೈತೆ ಅಂತಂದರೆ ಮಾನಾಪಮಾನಗಳು ಸ್ವಲ್ಪ ಅಯ್ಯೋ ಬೇರೆ ಸ್ವಂತದವ್ರ ಕಡೆಯಿಂದ ಗೊತ್ತಿರೋರ ಕಡೆಯಿಂದ ಸ್ನೇಹಿತ ಅಂತ ಹೋದಾಗ ಇಲ್ಲೇ ನನಗೆ ನಷ್ಟ ಆಯ್ತಲ್ಲ ಅನ್ನುವಂಥದ್ದು ಈ ಥರ ಆದವ್ರಿಗೆ ಇದು ಮೇಷರಾಶಿಯವರಿಗೆ ಈ ದಿನ ಈ ಥರ ಲಭಿಸುತ್ತೆ. ಸ್ವಂತ ಬುದ್ಧಿಯಿಂದ ಜ್ಞಾನದಿಂದ ಕೈ ಹಾಕಿ ಖಂಡಿತವಾಗ್ಲೂ ಕೂಡ ನಿಮಗೆ ಸಕ್ಸಸ್ ಆಗುತ್ತದೆ. ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ಈ ದಿನದ ವಿಶೇಷತೆ ನಿಮ್ಮ ಪ್ರಯತ್ನಗಳಲ್ಲಿ ಖಂಡಿತವಾಗ್ಲೂ ಯಾವುದೇ ವಿಷಯಗಳಿಗೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತಾ ಐತೆ. ಖರ್ಚು ವೆಚ್ಚ ಸ್ವಲ್ಪ ಜಾಸ್ತಿ ಆಗುತ್ತೆ. ಖರ್ಚು ವೆಚ್ಚ ಜಾಸ್ತಿ ಆದ್ರೂ ಕೂಡ ಅಂದ್ಕೊಂಡಿದ್ದ ವ್ಯವಹಾರ, ಕೆಲಸ ಕಾರ್ಯ, ಒಂದು ಬಿಸ್ನೆಸ್ಸು ಯಾವುದೇ ಆಗಿರ್ಬೋದು, ಯಾವುದಾದ್ರೂ ಒಂದು ಖರೀದಿ ಮಾಡುವಂಥದ್ದಾಗಿರ್ಬೋದು, ವಾಹನ ಆಗಿರ್ಬೋದು ಮತ್ತು ವಾಹನದಲ್ಲಿ ಆಗಿರ್ಬೋದು ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದೇ ಭೂಮಿ ವಿಚಾರದಲ್ಲಾಗಿರ್ಬೋದು, ಒಂದು ವಸ್ತ್ರಗಳು ಅಂದರೆ ಆಭರಣಗಳು ತಗೊಳ್ಳುವಂಥದ್ದು ಆಗಿರ್ಬೋದು, ಎಲ್ಲವೂ ಸ್ವಲ್ಪ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ಬರ್ತಾ ಐತೆ. ವೃಷಭ ರಾಶಿಯವರಿಗೆ ವಿಶೇಷವಾದ ದಿನ ಈ ದಿನ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅನ್ನುವಂಥದ್ದು ಬರ್ತಾ ಐತೆ. ಹಣಕಾಸಿನಲ್ಲಿ ಅಂತಂದರೆ ಹಣಕಾಸಿನಲ್ಲಿ ಸಾಲ ಬಾಧೆಗಳು ಅನ್ನುವಂಥದ್ದು ಇರುವಂಥದ್ದು, ಯಾವುದೋ ತುಂಬ ದಿನಗಳಿಂದ ನಿಮಗೆ ಉಳ್ಕೊಂಡಂತಹ ಹಣಕಾಸು ಇವತ್ತು ಮರುಕಳಿಸುತ್ತೆ, ನಿಮಗೆ ಮತ್ತೆ ಲಭಿಸುತ್ತದೆ ಮತ್ತು ನಿಮಗೆ ಇರುವಂತಹ ಕಷ್ಟ ಕಾರ್ಯಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಅವಕಾಶ. ಮರುಪಾವತಿ ಆಗುವಂತಹ ಕಾಸನ್ನು, ದುಡ್ಡು ಹಣಕಾಸನ್ನು ಯಾವುದೇ ರೀತಿಯ ದುಂದು ವೆಚ್ಚ ಮಾಡದಿರೋ ಒಂದು ಉಪಯೋಗಕ್ಕೆ ಉಪಯೋಗಿಸ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಪ್ರೀತಿ ವಿಶ್ವಾಸದಲ್ಲಿ, ವಿಶೇಷವಾಗಿ ಪ್ರೀತಿ ವಿಶ್ವಾಸದಲ್ಲಿ ಎಲ್ಲ ರೂಪದಲ್ಲೂ ಕೂಡ ನೀವು ಅಂದ್ಕೊಂಡಂತೆ ಸಕ್ಸಸ್ ಆಗುತ್ತೆ. ಒಂದು ಬಂಧ ಅನ್ನುವಂಥದ್ದು ಬೆಳೆಯುತ್ತದೆ, ಅನುಬಂಧ ಅನ್ನುವಂಥದ್ದು. ತಾಳ್ಮೆಯಿಂದ ಸ್ವಲ್ಪ ಆಲೋಚನೆ ಮಾಡಿ, ಯಾರ ಹತ್ರ ಎಷ್ಟು ಮಾತಾಡಬೇಕು ಅನ್ನುವಂಥದ್ದು ಸ್ವಲ್ಪ ಜ್ಞಾನ ಅನ್ನುವಂಥದ್ದು ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.